ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಸಂಭ್ರಮದ ವಾತಾವರಣ, ಸಂಭ್ರಮದ ಒಂದು ನಗುಮುಖ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಭಾಳ ಜೋರಾಗಿ ನಡೀತಾ ಇದೆ. ಸದ್ಯ ಸ್ಪರ್ಧಿಗಳಿಗೆ ಶಾಕ್ ಕೊಡುವಂಥ ಸುದ್ದಿ ಒಂದು ಎದುರಾಗಿರುವಂಥದ್ದು. ಸೊ ಅಂದುಕೊಂಡಂತೆ ಇವತ್ತು ಉಲ್ಟಾ ಆಗಿರುವಂಥದ್ದು. ಸೊ ಏನಾಯಿತು, ಏನಿದು ವಿಚಾರ, ಬನ್ನಿ ಈ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ. ಈ ಒಂದು ವಿಡಿಯೋವನ್ನು ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಗಿಲ್ಲಿ ನಟ ಅಂದರೆ ಭಾಳ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರ ಕಂಡಿಗೂ ಕೂಡ ಅಚ್ಚುಮೆಚ್ಚು ಭಾಳ ಇಷ್ಟ. ಗಿಲ್ಲಿ ಅಂದರೆ ಎಲ್ಲರಿಗೂ ಕೂಡ ಪ್ರೀತಿ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಒಂದು ಸಿಕ್ಕಾಪಟ್ಟೆ ಟ್ರೆಂಡ್ ಸೃಷ್ಟಿ ಮಾಡಿದ್ದೆ ಗಿಲ್ಲಿ ನಟ. ಗಿಲ್ಲಿ ನಟನ ಹಾಡು, ಕಾಮಿಡಿ ಎಲ್ಲವೂ ಕೂಡ ಭಾಳ ಇಂಟ್ರೆಸ್ಟಿಂಗ್ ಆಗಿತ್ತು. ಆದರೆ ಇವತ್ತು ಬಿಗ್ ಬಾಸ್ ಫಿನಾಲೆ ಟೈಮಲ್ಲಿ ಗಿಲ್ಲಿಗೆ ವಿನ್ ಆಗ್ತಾರೆ ಅಂತ ಅಂದುಕೊಂಡಿದ್ದ ಜನರಿಗೆ ಇವತ್ತು ಭಾರಿ ಬೇಜಾರಾಗಿರುವಂಥ ವಿಚಾರ. ಸ್ವತಃ ಭಾವುಕ ಮಾತುಗಳನ್ನು ಆಡಿದ್ದಾರೆ ಗಿಲ್ಲಿ ನಟ. ಸದ್ಯ ಎಲಿಮಿನೇಷನ್ನಲ್ಲಿ ಯಾರಾಗ್ತಾರೆ ಆರನೇ ಸ್ಪರ್ಧಿ ಅಂತ ನೋಡೋದಾದರೆ, ಕಿಚ್ಚ ಸುದೀಪ್ ಕೇಳಿದರೆ ವಿನ್ ಅನ್ನೋದು ನನ್ನ ಹಣೆ ಬರಲೇ ಬರ್ದಿಲ್ವಾ ಅನಿಸುತ್ತೆ ಅಣ್ಣ ಅಂತ ಗಿಲ್ಲಿ ಭಾವುಕವಾಗಿ ಮಾತನಾಡಿದ್ದಾರೆ. ಇದನ್ನು ನೋಡಿ ಇಡೀ ಕರ್ನಾಟಕದ ಜೊತೆ ನಿಜಕ್ಕೂ ಕಣ್ಣೀರನ್ನು ಹಾಕಿದ್ದಾರೆ ವೀಕ್ಷಕರೇ. ನೋಡಿದ್ರಲ್ಲ, ಗಿಲ್ಲಿ ನಟನಿಗೆ ಎಷ್ಟೆಲ್ಲ ಪ್ರಚಾರ ಮಾಡಿದರೂ ಗಿಲ್ಲಿ ನಟನಿಗೆ ಈ ರೀತಿಯಾಗಿದೆ. ಸದ್ಯ ಗಿಲ್ಲಿ ನಟ ಥರ್ಡ್ ಪ್ಲೇಸ್ ಬಂದಿದ್ದಾರೆ ಅನ್ನೋದು ನಾವು ಕಾಣ್ಬೋದು ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟನ ಈ ರೀತಿಯಾಗಿ ನೋಡಲಿಕ್ಕೆ ಜನ ಬೇಸರವನ್ನು ಹೊರಹಾಕ್ತಾ ಇದ್ದಾರೆ. ಗಿಲ್ಲಿ ನಟ ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ಓಟ್ ಪಡೆದು ವಿನ್ನರ್ ಆಗ್ತಾರೆ ಅಂತ ಅಂದ್ಕೊಂಡಿದ್ದಂಥ ಫ್ಯಾನ್ಸ್ಗೆ ಇವತ್ತು ಬಹಳ ನಿರಾಸೆ ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಸಾಕ್ಷಿ ಸಮೇತ ಗಿಲ್ಲಿ ನಟನಿಗೆ ಬಂದ ಓಟೆಷ್ಟು, ಗಿಲ್ಲಿ ನಟ ಯಾವ ಪ್ಲೇಸ್ನಲ್ಲಿದ್ದಾರೆ ಅನ್ನೋದನ್ನು ಕಿಚ್ಚ ಸುದೀಪ್ ಅವರೇ ಸಾಕ್ಷಿ ಸಮೇತ ತೋರಿಸಿದ್ದಾರೆ. ಈ ಒಂದು ವಿಚಾರವನ್ನು ನೋಡಿ ನಿಜಕ್ಕೂ ಬೇಸರ ತರಿಸಿದ್ದೆ. ಕೊನೆಗೂ ಗಿಲ್ಲಿ ನಟ ಥರ್ಡ್ ಪ್ಲೇಸ್ನಲ್ಲಿ ಇದ್ದಾರೆ ಅನ್ನೋದು ನೋವಿನ ವಿಚಾರವೂ ಕೂಡ ಹೌದು. ಒಂದು ಬೇಸರದ ವಿಚಾರಕ್ಕಿಂತ ಒಂದು ಎಫರ್ಟ್ ಕೂಡ ಹಾಳಾಯ್ತಲ್ಲ ಅನ್ನೋದು ಈಗೀಗೊಂದು ಫ್ಯಾನ್ಸ್ಗಳಿಗೆ ಬೇಸರ ತರಿಸಿರುವಂಥದ್ದು. ಸದ್ಯ ಕಾದು ನೋಡೋಣ ವೀಕ್ಷಕರೇ, ಇನ್ನು ಮುಂದಿನ ದಿನಗಳಲ್ಲಿ ಗಿಲ್ಲಿಗೆ ಅಂತಹ ಅದೃಷ್ಟ ಸಿಗಬಹುದೇನೋ, ಒಳ್ಳೆಯ ಕಾರ್ಯಕ್ರಮ, ಒಳ್ಳೆಯ ವೇದಿಕೆ. ಸೊ ಅಲ್ಲಿವರೆಗೂ ಕಾಯ್ತಾ ಇರಿ ಅಂತ ಹೇಳ್ತಾ ಇವಿಡ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.